ಊರಲ್ಲಿ ಕೆಲ್ಸಕ್ಕೆ ಬರ್ದಿರೋ ನನ್ನ ಮಕ್ಕಳೆಲ್ಲ ಗೌಡ್ರು ಪಂಚಾಯತಿ ಕರೀತಾವ್ರೆ, ಬಂಡ್ರು.
ಲೇ ತಿಪ್ಪ, ನಿಜವಾಗ್ಲೂ ಈ ಗೌಡ್ನಿಂದ ಸಮಸ್ಯೆ ಪರಿಹಾರ ಆಗ್ತೈತನ್ಲ?
ಏನ್ಲ? ಲೇ, ಹಿಂಗನ ಯಾರ ಮುಂದೆ ಹೇಳ್ಗಿಳ್ಬಿಟ್ಟಿಯ? ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಇನ್ನೊಂದು ಹೆಸರೇ ನಮ್ಮ ಗೌಡ್ರ ಕಣ್ಲ.
ಹೌದೇನ್ಲ?
ಹ್ಞೂ, ಮತ್ತೆ ನಮ್ಮ ಗೌಡ್ರನಾದ್ರ ಕೈ ಇಕ್ಬಿಟ್ರೆ.
ಎಲ್ಗೆ?
ಏಯ್, ಯಾವುದಾದ್ರೂ ಕೆಲ್ಸಕ್ಕನ್ಲ.
ಓ,
ಕೆಲಸ ಮುಗೀತು ಅಂತಾನೆ.
ಹಂಗಂತೀಯನ್ಲ?
ಹ್ಞೂ ಮತ್ತೆ.
ಓ, ಗೌಡ್ರು ಬಂದ್ರು, ಗೌಡ್ರು ಬಂದ್ರು.
ವಾಕ್. ಮೂರು ದೇವಿಯರಿಗೆ ನಮೋ ನಮಃ.
ಲೇ ಗೆಡ್ಡೆ, ಯಾರ್ಲ ಈ ಮೂದೇವಿ?
ಮೂದೇವಿ ಅನ್ಲಕನ್ಲ, ಮೂರ್ದೇವಿ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ.
ಜೋಪಡಿ ಜಯಮ್ಮ, ಸಾರಾಯಿ ಸರ್ಸಮ್ಮ, ಚಾಕ್ನ ಚಲುವಮ್ಮ, ಕಾಪಾಡಮ್ಮ.
ಗೌಡ್ರೇನ್ ಇವ್ರ ಜೊತೆ ಕಬಡ್ಡಿ ಆಡಕ್ ಹೋಯ್ತಾರ ಅನ್ಲ?
ತುಕ್ಕಾತಿ.
ಲೇ, ಹಂಗಲ್ಲ ಕಣ್ಲ, ಚಾಕ್ನ ಚಲ್ಮ ಹತ್ರ ಚಾಕ್ನ ಇಸ್ಕೊಂಡು, ಸಾರಾಯಿ ಸರಸಮ ಹತ್ರ ಪೋಟ್ಕೊಂಡು, ಝೋಪಡಿ ಜಯಮ್ಮ ಹತ್ರ ಉಂಕೊಂಬರ್ತಾರೆ.
ಯಾಕೆ ಇವ್ರ ಮನೆಯಾಗ ಹೆಂಡ್ರ ಮಕ್ಳು ಸತ್ತೋಗವ್ರ?
ಏ, ನಮ್ ಗೌಡ ಹೊರಗ್ ಮಾತ್ರ ಹುಲಿಕಾಲ, ಮನೆ ಹೋದ್ರೆ ಹೆಂಡತಿ ಕಸ ಮುಸ್ರೆ ತಿಕ್ಕಕ್ ಆಗ್ತಾಳೆ ಅಂದ್ಬಿಟ್ಟು ಸಿಕ್ಕವ್ರ ಮನೆಯಲ್ಲಿ ಜೀವನ ನಡೆಸ್ತಾವನೆ.
ಹ್ಞೂ, ಏನ್ರಪ್ಪ ಇಷ್ಟೇ ಜನ ಬಂದ್ಬಿಟ್ಟಿದ್ದೀರಿ?
ಯಾ ಎಲ್ರು ಇಲ್ಲಿಗೆ ಬಂದ್ರೆ ಗೆದ್ದೆಗೆ ಯಾರು ಗೌಡ್ರೆ?
ಏ, ನೀವು ಮಾಡೋ ಪಂಚಾಯತಿ ರತ್ನಗಳೇ ಸಾಕು, ಶುರು ಮಾಡ್ರಿ ಗೌಡ್ರೆ.
ಹಾಂ ಹೇಳ್ರಪ್ಪ, ಸಮಸ್ಯೆ ಏನು?
ಗೌಡ್ರೆ, ಕೋಳಿ ನಂದು, ಅದಕ್ಕೆ ಉಣ್ಣಕ್ಕೆ ಇಕ್ಕಿದ್ ನಾನು, ತಿನ್ನಕ್ಕೆ ಇಕ್ಕಿದ್ ನಾನು, ಅದನ್ನ ಬೆಳೆಸ್ದವ್ನು ನಾನು. ಮೊಟ್ಟೆ ಇವನ್ ಮನೆಯಾಗ ಇಡ್ತೈತೆ, ಇವನು ಹೇಳ್ತಾವನೆ ಮೊಟ್ಟೆ ನಂದು ಅಂತ. ಈಗ ನೀವು ಹೇಳಿ ಗೌಡ್ರೆ, ಮೊಟ್ಟೆ ಅವಂದ ಇಲ್ಲ ನಂದ?
ಮೊಟ್ಟೆ ಕೋಳಿದು ಕಲ.
ಗೌಡ್ರೆ, ಈ ಖ್ಯಾತೆ ಎಲ್ಲ ಬೇಡ, ಸರಿಯಾಗಿ ಪಂಚಾಯತಿ ಮಾಡಿ.
ನೋಡಪ್ಪ, ಕೋಳಿಗೆ ಯಜಮಾನ ನೀನು.
ಏ ನಾನೆಲ್ಲ ಗೌಡ್ರೆ ಹುಂಜ.
ಆ, ಆಯ್ತಪ್ಪ, ಕೋಳಿಗೆ ಮಾಲೀಕ ನೀನು. ಹಂಗಂದ್ಮೇಲೆ ಮೊಟ್ಟೆ ನಿಂದೆಯ.
ಯಾ ಗೌಡ್ರೆ, ನಮ್ಮ ಮನ್ಯಾಗಿರೋ ಹೆಂಡ್ತಿ ತವನೇ ನಾನು ಬಾಡಿಗೆ ವಸೂಲಿ ಮಾಡ್ತೀನಿ ಅಂತದ್ರಾಗೆ ಇವನ್ ಕೋಳಿ ನನ್ನ ಮನ್ಯಾಗ ಬಂದು ಮೊಟ್ಟೆ ಇಡ್ತೈತೆ, ಅದಕ್ಕೆ ಬಾಡಿಗೆ ವಸೂಲಿ ಮಾಡೋದು ಬ್ಯಾಡ್ವೇ?
ನೋಡ್ರಪ್ಪ, ಇವಾಗ ಇಬ್ಬರಿಗೂ ಸಮಾಧಾನವಾಗುವಾಗ ಒಂದು ಪಂಚಾಯತಿ ಮಾಡ್ಬಿಡ್ತೀನಿ, ಕೇಳ್ಬಿಡ್ರಿ. ಈ ಕೋಳಿ ದಿನಕ್ಕೆ ಎಷ್ಟು ಮೊಟ್ಟೆ ಇಡ್ತದೆ?
ಒಂದು ಗೌಡ್ರೆ.
ಹಾಂ, ಒಂದು ಮೊಟ್ಟೆ ಇಡ್ತದೆ. ಆ ಒಂದು ಮೊಟ್ಟೆನ ಏನಾದರೂ ಬಾಯ್ಲ್ಡ್ ಎಗ್ ಮಾಡಿದ್ರೆ ನೀನು ಅರ್ಧ ನೀನು ಅರ್ಧ. ಅದನ್ನೇನಾದರೂ ಆಮ್ಲೆಟ್ ಮಾಡಿದ್ರೆ ನೀನು ಅರ್ಧ ನೀನು ಅರ್ಧ ತಾಗ. ಅದನ್ನ ಏನಾದರೂ ಎಗ್ ಬುರ್ಜಿ ಮಾಡಿದ್ರೆ ನೀನು ಅರ್ಧ ನೀನು ಅರ್ಧ ತಾಗ. ಅದನ್ನೇನಾದರೂ ಎಗ್ ರೈಸ್ ಮಾಡಿಬಿಟ್ರೆ ನಮಗೂ ಹೇಳ್ಬಿಡು ಜೀವ, ನಾವು ಬರ್ತೀವಿ.
ಓ, ಅದೆಂಗೈತದೆ ಗೌಡ್ರೆ, ಇದ್ರಲ್ಲಿ ನಂಗೂ ಪಾಲ್ ಬೇಕು.
ಲೇ, ಆ ಮೊಟ್ಟೆ ನಿಮ್ಮ ಅಬ್ದಿರ ಆಸ್ತಿ ಅನ್ಕೊಂಡ್ರೇನ್ಲ ಅದ್ರಾಗೂ ಪಾಲ್ ಕೇಳಕ್ಕೆ?
ಹುಂಜ ನಂದು ಗೌಡ್ರೆ, ನಾನು ಹುಂಜ ಬಿಟ್ಟಿಲ್ಲ ಅಂದ್ರೆ ಅವನ ಕೋಳಿ ಹೆಂಗ್ ಮೊಟ್ಟೆ ಇಟ್ಟಾತು?
ಓ, ನೀನು ಹುಂಜ ಬಿಡೋ ಕೆಲಸ ಬೇರೆ ಮಾಡ್ತೀಯಲ್ಲ.
ಸಾರ ಈ ಕಾಸಾಯ್ತು ಅಂತ ಒಂದು ಹತ್ತು ಇಪ್ಪತ್ತಕ್ಕೆ ಬಿಡ್ತೀನಿ ಗೌಡ್ರೆ.
ಹಂಗಾರೆ ಒಂದು ಕೆಲಸ ಮಾಡ್ಲಾ?
ಏನು ಗೌಡ್ರೆ?
ನೀನು ಹುಂಜಾವ ತಕ್ಕೊಂಡು ಸಾಯಂಕಾಲ ನಮ್ಮ ಮನ್ಯಾಗ ಬಂದ್ಬಿಟ್ಟೋಗು.
ಏ ಗೌಡ್ರೆ, ಹುಂಜು ಜೊತೆ ನೀವು ಸರಿ ಬರೋಕ್ಕಿಲ್ಲ.
ಕೋಳಿಗೆ ಬುಡ ಕೇಳಿದ್ದು ಕಲ ಲೋಪರ್. ನಿಂದೇಳಲ್ಲ, ಏನ್ಲ ಸಮಸ್ಯೆ ನಿಂದು?
ನನ್ನ ಎಮ್ಮೆ ಹಾಲು ಹಿಂಡ್ತಾ ಇಲ್ಲ ಗೌಡ್ರೆ.
ಲಾ ಬಡಿಯ ಇದ್ನೆ ಈ ಅಮ್ಮೆ ಅದ್ರದಲ್ಲ, ಅದೇ ಹೆಂಗ್ಲ ಹಿಂಡಾತು, ನೀನಲ್ವೇ ಹಿಂಡ್ಬೇಕಾಗಿರೋದು.
ಕಾಮಿಡಿ ಚೆನ್ನಾಗೈತೆ ಗೌಡ್ರೆ, ಮನೆ ಹೋಗಿ ನಗ್ತೀನಿ. ಇವಾಗ ಪಂಚಾಯ್ತಿ ಮಾಡ್ರಿ.
ಲೋ, ನೀನು ಎಮ್ಮೆ ಹಾಲು ಹಿಂಡ್ತಾ ಇಲ್ಲ ಅಂದ್ರೆ ಅದಕ್ಕೆ ನಾನೇನ್ಲ ಮಾಡಲಿ? ನೋಡು, ಒಂದು ಕೆಲಸ ಮಾಡು, ನಮ್ಮೂರಿಗೆ ಹೊಸ್ದಾಗಿ ಪಶು ವೈದ್ಯರು ಬಂದವ್ರೆ, ಅವ್ರಿಗೋಗಿ ನೀನು ಎಮ್ಮೆ ಆ ತೋರಿಸು.
ಯಾ ತೋರ್ಸಕ್ ನಂತವ ಎಲ್ಲಿ ಬಂದೈತೆ ಕಾಸು?
ಸರಿನಪ್ಪ, ಸಾಯಂಕಾಲ ನಮ್ಮ ಹಟ್ಟಿ ತಾಕ್ ಬಾ, ನಾನೇ ಕಾಸು ಕೊಡ್ತೀನಿ, ಅದೆಷ್ಟಾಯ್ತದ ಹೇಳು.
ಏ ಡಾಕ್ಟ್ರ್ ಖರ್ಚು, ಆಮೇಲೆ ಇಂಜೆಕ್ಷನ್ ಖರ್ಚು, ಮೆಡಿಸಿನ್ ಖರ್ಚು, ಆಮೇಲೆ ಆಮ್ಯಾಕೆ ಹೋಗೋದು ಬರೋದು ಖರ್ಚು ಎಲ್ಲ ಸೇರಿ ಮೂರು ಲಕ್ಷ ಆಗ್ತೈತೆ ಗೌಡ್ರೆ.
ಹಂಗಾರೆ ನೀನೇ ಒಂದು ಕೆಲಸ ಮಾಡಿಬಿಡ್ಲಾ, ಆ ಎಮ್ಮೆ ಬದಲು ನೀನೇ ಹಾಲು ಹಿಂಡ್ಬಿಡ್ಲಾ?
ಗೌಡ್ರೆ.
ಮತ್ತು ಇನ್ನೆಲ್ಲ ಬಡಿ ಐದ್ನೆ, ಮೂರು ಲಕ್ಷದಾಗೆ ಹೊಸ ಮೂರು ಎಮ್ಮೆನೇ ಬರ್ತಾವೆ. ಒಂದು ಕೆಲಸ ಮಾಡುವ, ಸಾಯಂಕಾಲ ನಿಮ್ಮ ಹಟ್ಟಿ ತಾಕಿ ಆ ಪಶು ವೈದ್ಯರನ್ನ ನಾನೇ ಕಳ್ಸ್ಬಿಡ್ತೀನಿ ಬಿಡು.
ಡಾಕ್ಟರ್ ಅಲ್ಲ ಗೌಡ್ರೆ, ಸೈಂಟಿಸ್ಟ್ ಕರ್ಸಿದ್ರು ಅವ್ನ ಎಮ್ಮೆ ಹಾಲು ಹಿಂಡಕ್ಕಿಲ್ಲ.
ಯಾಕ್ಲಾ?
ಈಗ ಯಾಕಂದ್ರೆ ಅವನ್ ತವ ಎಮ್ಮೆ ಇರೋದೆಲ್ಲ ಕ್ವಾಣ.
ಮೆಟ್ನಲ್ಲಿ ಹೊಡೀರ ಬಡ್ಡಿ ಗಂಡಂಗೆ. ಶಿವನೇ ಮಾದೇಶ್ವರ, ಈ ಐಕ್ಳಿಂದ ಊರುದ್ಧಾರ ಆದದೆ.
ಏ ಅದ್ಯಾ ಗೌಡ್ರೆ ಹಂಗಂದಿರಿ?
ಮತ್ತೆ ಇನ್ನೆಲ್ಲ ಬಡಿ ಐದ್ನೆ, ಎಮ್ಮೆ ಯಾವುದು ಕ್ವಾಣ ಯಾವುದು ಗೊತ್ತಾಗಿಲ್ಲ ನಿಂಗೆ, ಹಾಲಿನ ಡೈರಿ ಮಾಡಿಕೊಂಡಿದೀಯ ಮೂದೇವಿ.
ನೀವೇನು ಮಾಡ್ತೀರೋ ಗೊತ್ತಿಲ್ಲ ಗೌಡ್ರೆ, ನನ್ನ ಕ್ವಾಣ ಹಾಲು ಹಿಂಡ್ಬೇಕಷ್ಟೇ.
ಕ್ವಾಣ ಹೆಂಗ್ಲ ಹಾಲಿಂಡತು?
ಏ ನಿಮ್ಮ ಪಂಚಾಯತಿನೇ ಮಾಡೋ ಬರೋಕ್ಕಿಲ್ಲ ಗೌಡ್ರೆ ಬಿಡಿ.
ನಾನಲ್ಲ ಕಲ, ಅದು ಯಾವ ಬೊಡಿ ಐದ ಬಂದು ಪಂಚಾಯತಿ ಮಾಡಿದ್ರು ಕ್ವಾಣ ಹಾಲು ಕೊಡಕ್ಕಿಲ್ಲ ಕಲ.
ನೋಡಿ ಗೌಡ್ರೆ, ಈ ಊರಾಗ ನಮ್ಮ ಮೂರು ಜನ ಬಿಟ್ಟು ನಿಮ್ಗೆ ಮರ್ಯಾದೆ ಯಾರು ಕೊಡಕ್ಕಿಲ್ಲ ಅಂತಾದ್ರಾಗೆ ನಮ್ಮ ಕಷ್ಟ ಬಗೆಹರಿಸ್ಲಿಲ್ಲ ಅಂದರೆ ನಿಮ್ಮನ್ನು ಯಾರು ಮೂಸರು?
ಹಾಂ ಹಾಂ ಏನೋ ಒಂದು ನ್ಯಾಯ ಮಾಡುವ, ಒಂದು ಕೆಲಸ ಮಾಡು, ನಿನ್ನ ಕ್ವಾಣವ ನಮ್ಮ ಹಟ್ಟಿ ತಾಕ್ಬಿಟ್ಟು ನಮ್ದೊಂದು ಎಮ್ಮೆ ಐತೆ, ಅದನ್ನ ನೀನು ಎತ್ಕೊಂಡೋಗು.
ಇದಪ್ಪ ನ್ಯಾಯ ಅಂದ್ರೆ. ಗೌಡ್ರಂದ್ರೆ ಗೌಡ್ರು, ಗೌಡ್ರಿಗೆ ಜೈ.
ಹ್ಞೂ ಬಾಲ ಇಲ್ಲಿ ನೋಡ್ಲಾ, ಸಂಜೆ ಸಾರ ಎಲ್ಲ ಕುಡಿಸ್ತೀನಿ ಕಲ, ಬೋಟಿ ಬಿರಿಯಾನಿ ಎಲ್ಲ ತಿನ್ನಿಸ್ತೀನಿ ಕಲ, ಊಟ ಆದ್ಮೇಕೆ ಬೀಡಿ ಗಿಡಿ ಕೊಡ್ತೀನಿ ಕಲ, ಹಿಂಗೆ ನನ್ನ ಬಗ್ಗೆ ಊರೊಳಗೆ ಹೋಗಿ ಪ್ರಚಾರ ಮಾಡ್ಕೊಂಬಲ್ಲ.
ಯಾ ಗೌಡ್ರೆ, ನಾನೇ ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀರಾ?
Thank you ಚಿನ್ನ, thank you ಚಿನ್ನ.
ಹಂಗೆ ನಂದು ಇನ್ನೊಂದು ಸಮಸ್ಯೆ ಐತೆ ಗೌಡ್ರೆ.
ಯಾ ಹೇಳಲ್ಲ, ಪಂಚಾಯತಿ ಸೇರ್ಸಿರೋದೇ ಅದಕ್ಕಲ್ವಾ?
ಎರಡು ದಿವಸದಿಂದ ಬೇದಿ ಆಯ್ತೈತೆ ಗೌಡ್ರೆ.
ನಾನೇನು ಬಂದು ಬೆರ್ನಿ ತಟ್ಟವನೆ, ದೂರ ಸರಿಕೊಂಬುದೇವಿ.
ಏ ಇದೇ ಅಲ್ಲ ಗೌಡ್ರೆ ಅಡ್ವರ್ಟೈಸ್ಮೆಂಟು?
ಅಡ್ವರ್ಟೈಸ್ಮೆಂಟ್ ಅಲ್ಲ ಕಾಲ, ಅಡ್ವರ್ಟೈಸ್ಮೆಂಟು.
ಇದೇ ಅಲ್ಲ ಗೌಡ್ರೆ, ಊರಲ್ಲಿ ಯುಗಾದಿ ಆದರೂ ಸರಿ, ಊರು ಜನಕ್ಕೆ ಬೇದಿ ಆದರೂ ಸರಿ, ಅದಕ್ಕೆ ನೀವೇ ಅಲ್ವಾ ದಿಕ್ಕು.
ಅಯ್ಯೋ ಆಯ್ತ್ರಪ್ಪ, ಒಂದು ಕೆಲಸ ಮಾಡು, ಆ ಡಾಕ್ಟ್ರ್ ತಾವು ಹೋಗಿ ನನ್ನ ಹೆಸ್ರು ಹೇಳು.
ಗೌಡ್ರೆ, ನಿಮ್ಮ ಹೆಸರು ಹೇಳಿದ್ರೆ ಬೇದಿ ನಿಲ್ತದಾ?
ಹ್ಞೂ ಕಣಪ್ಪ, ನನ್ನ ಹೆಸರು ಹೇಳಿದ್ರೆ ಅಲ್ಲ ಕಾಲ, ಡಾಕ್ಟ್ರ್ ಮಾತ್ರೆ ಕೊಟ್ರೆ.
ಬೇದಿ ನಿಲ್ಸಿದ್ ನಮ್ ಗೌಡ್ರಿಗೆ.
ಹಾಂ ಜೈ. ಅಲ್ಲ ಕಣ್ರಲ್ಲ, ಇವೆಲ್ಲ ಒಂದು ಸಮಸ್ಯೆಯಾ? ಯಾವ್ದಾನ ಚೆನ್ನಾಗಿರೋ ಸಮಸ್ಯೆ ತಗೊಂಬರ್ಲ, ಪರಿಹಾರ ಮಾಡುವ.
ದೊಡ್ಡ ಸಮಸ್ಯೆನೇ ಐತೆ ಗೌಡ್ರೆ, ನಿಮ್ಮ ಕೈಲಿ ಪರಿಹಾರ ಮಾಡೋಕ್ಕಾಯ್ತದ?
ಹೇಳಲ್ಲ ನೋಡುಮ, ಏನ್ ನಾನ್ ಮಾಡ್ದಿರೋ ಪಂಚಾಯ್ತಿಯಾ?
ಹೆಂಗೆ ಹೇಳಿ ಗೌಡ್ರೆ?
ಹಿಂದ್ಗಡೆ ಇನ್ನೊಂದು ಬಾಯಿ ಇದ್ದದೆ, ಇರೋ ಬಾಯಲ್ಲೇ ಬೊಗಳ ಮೂದೇವಿ.
ಅದು ಅದು ಆ ಸಾರಾಯಿ ಸರ್ಸಮ್ಮ ಇಲ್ವಾ, ಅವಳನ್ನ ಪಿರುತಿ ಮಾಡ್ತೀನಿ, ಲಗ್ನ ಮಾಡ್ಸಿರಾ?
ಅವಳ ಗಂಡ ಮೆಟ್ ಮೆಟ್ಟಲ್ ಹೊಡಿತನಕಲ್ಲ ಬಡ್ಡಿ ಐದ್ನೆ, ನನಗೆ ಎರಡು ಮೂರು ಸರ್ತಿ ಇಕ್ಕವನೆ. ಬೇರೆ ಯಾರಾದ್ರೂ ಇದ್ರೆ ಹೇಳ.
ಸೇಫ್ಟಿಗೆ ಇರಲಿ ಅಂತ ಚಾಕ್ನ ಚೆಲುವಮ್ಮನ ಪಿರುತಿ ಮಾಡ್ತೀನಿ ಗೌಡ್ರೆ.
ಒಮ್ಮಿಕೊಂಡಿರ್ಲ, ಆರು ತಿಂಗಳಿಂದ ನಾನು ಪಿರುತಿ ಮಾಡ್ತೀನಿ, ಇನ್ನ ನನ್ನ ನಂಬರೇ ಬಂದಿಲ್ಲ. ಇವನ್ ಬೇರೆ ಅಲ್ಲೋಡ್ಸ್ಕೊಂಡ್ ಬಂದ.
ಲೇ ಮೂದೇವಿ, ಅವಳೇನು ಆಧಾರ್ ಕಾರ್ಡ್ ಮಾಡಿಸ್ಕೊಡ್ತಾವಳ? ಅವನ ನಂಬರ್ ಆದ್ಮೇಲೆ ನಿನ್ನ ನಂಬರ್ ಬರುತ್ತೆ ಅನ್ನಕ್ಕೆ.
ಹಂಗೆ ಹೇಳಿ ಗೌಡ್ರೆ, ಎರಡು ವರ್ಷದಿಂದ ನಮ್ಮ ಡಾಕ್ಟರ್ಗೆ ಬಿದ್ದಿಲ್ಲ, ಈ ಮಕ್ಕಳಿಗೆ ಬಿದ್ದಾಳ ಅವಳು.
ಅದೆಲ್ಲ ಗೊತ್ತಿಲ್ಲ ಗೌಡ್ರೆ, ಇಬ್ರಲ್ಲಿ ಚೆಲುವಮ್ಮ ಯಾರನ್ನ ಪ್ರೀತಿ ಮಾಡ್ಬೇಕು ಅಷ್ಟು ಹೇಳ್ರಿ.
ಅದಾಯಕ್ಕಿಲ್ಲ ಕಲ, ಆ ಅಮ್ಮನ್ ನೀನ್ ಪಿರುತಿ ಮಾಡಬಾರ್ದು ಕಲ.
ಯಾಕೆ ಗೌಡ್ರೆ?
ಮಾಡಬಾರ್ದು ಅಂದ್ರೆ ಮಾಡಬಾರ್ದು ಕಲ.
ಅದೇ ಯಾಕೆ ಗೌಡ್ರೆ?
ಗೌಡ್ರೆ, ನಾನು ಪಿರುತಿ ಮಾಡ್ಬೋದಾ?
ನೀನು ಪಿರುತಿ ಮಾಡಬಾರ್ದು ಕಲ ಅವಳನ್ನ.
ಯಾಕೆ ಗೌಡ್ರೆ?
ಮಾಡಬಾರ್ದು ಕಲ.
ಅದೇ ಯಾಕೆ ಗೌಡ್ರೆ?
ಅದೇ ಯಾಕೆ ಗೌಡ್ರೆ?
ಯಾಕಂದ್ರೆ ಕೆಲವಮ್ಮನ್ನ ಹತ್ತು ವರ್ಷದಿಂದ ನಾನು ಪಿರುತಿ ಮಾಡ್ತೀವಿ.
ಹಂಗಾದ್ರೆ ನಮ್ ಕತೆ.
ಶ್ರೀಮದ್ ರಮಾರಮಣ ಗೋವಿಂದ.
ಗೋವಿಂದ.